ಚುನಾವಣೆ ಕೂಡ ಇದರಲ್ಲಿ ಭಾಗಿಯಾಗ್ತಾರ ಅನ್ನೋದೊಂದು.
ಒಂದು ಮೂರ್ನಾಲ್ಕು ಮೂರ್ನಾಲ್ಕು ದಿನ, ಬಹುಶಃ ಮುಂದಿನ ಇಪ್ಪತ್ತೈದು ದಿನಗಳ ಕಾಲ ನಮ್ಮ ಕೈಲಾದ ಮಟ್ಟಿಗೆ ಎನ್ ಡಿ ಎ ಅಭ್ಯರ್ಥಿಗಳ ಪರವಾಗಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಗೆಲ್ಲಬೇಕು ಅಂತಕ್ಕಂಥದ್ದೇನಿದೆ, ಆ ನಿಟ್ಟಿನಲ್ಲಿ ನನ್ನ ಕೈಲಾದಂಥ ರೀತಿಯಲ್ಲಿ ಚುನಾವಣಾ ಪ್ರಚಾರದಲ್ಲಿ ತೊಡಗುತ್ತೆ.
ಎಷ್ಟು ದಿನ ರೆಸ್ಟ್ ಮಾಡಕ್ಕೆ ಹೇಳವ್ರೆ ಸರ್ ಡಾಕ್ಟರ್?
ಇಲ್ಲ, ಒಂದು ಮೂರ್ನಾಲ್ಕು ದಿನ ಯಾಕೆಂದರೆ ನನಗೆ ಸ್ವಲ್ಪ ವಾಕ್ ಮಾಡಲಿಕ್ಕೆ ಇನ್ನೊಂದು ಎರಡು ಮೂರು ದಿವಸ ಬೇಕು.
ಮೂರ್ತಿ.
ಸರ್, ಮಂಡ್ಯದಿಂದ ತಾವೇ ಅಭ್ಯರ್ಥಿ ಅಂತ ಹೇಳಿ ಸರ್.
ಅದು ಇನ್ನೊಂದು ಎರಡು ದಿವಸದಲ್ಲಿ ತಿಳಿಸ್ತೀನಿ
Thank you sir, thank
sir sir ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ ಸರ್ ಬರ ಪರಿಹಾರ ವಿಚಾರವಾಗಿ.
ತಿಳಿಸ್ತೀನಿ.
thank you sir,
supreme ಕೋರ್ಟ್ಗೆ ಅರ್ಜಿ ಹಾಕೊಳ್ತೀವಿ ಸಂವಿಧಾನದ ಹೇಳಿ.
ಅದೆಲ್ಲ ಸು ಅದೆಲ್ಲ ಸ್ಟಂಟ್ ಅಷ್ಟೇ ನನ್ನ ಅಭಿಪ್ರಾಯದಲ್ಲಿ.
thank you sir,
ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ, ನಮ್ಮ ದುಡ್ಡು, ನಮ್ಮ ತೆರಿಗೆ, ನಮ್ಮ ಹಕ್ಕು ಇದೆಲ್ಲ ಇದೆಯಲ್ಲ, ಈ ಡ್ರಾಮಾ ಬಿಟ್ಟು ಕೆಲಸ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
thank you sir. ಚುನಾವಣೆ ಕೂಡ ಇದರಲ್ಲಿ ಭಾಗಿಯಾಗ್ತಾರ ಅನ್ನೋದೊಂದು.
ಒಂದು ಮೂರ್ನಾಲ್ಕು ಮೂರ್ನಾಲ್ಕು ದಿನ, ಬಹುಶಃ ಮುಂದಿನ ಇಪ್ಪತ್ತೈದು ದಿನಗಳ ಕಾಲ ನಮ್ಮ ಕೈಲಾದ ಮಟ್ಟಿಗೆ ಎನ್ ಡಿ ಎ ಅಭ್ಯರ್ಥಿಗಳ ಪರವಾಗಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಗೆಲ್ಲಬೇಕು ಅಂತಕ್ಕಂಥದ್ದೇನಿದೆ, ಆ ನಿಟ್ಟಿನಲ್ಲಿ ನನ್ನ ಕೈಲಾದಂಥ ರೀತಿಯಲ್ಲಿ ಚುನಾವಣಾ ಪ್ರಚಾರದಲ್ಲಿ ತೊಡಗುತ್ತೆ.
ಎಷ್ಟು ದಿನ ರೆಸ್ಟ್ ಮಾಡಕ್ಕೆ ಹೇಳವ್ರೆ ಸರ್ ಡಾಕ್ಟರ್?
ಇಲ್ಲ, ಒಂದು ಮೂರ್ನಾಲ್ಕು ದಿನ ಯಾಕೆಂದರೆ ನನಗೆ ಸ್ವಲ್ಪ ವಾಕ್ ಮಾಡಲಿಕ್ಕೆ ಇನ್ನೊಂದು ಎರಡು ಮೂರು ದಿವಸ ಬೇಕು.
ಮೂರ್ತಿ.
ಸರ್, ಮಂಡ್ಯದಿಂದ ತಾವೇ ಅಭ್ಯರ್ಥಿ ಅಂತ ಹೇಳಿ ಸರ್.
ಅದು ಇನ್ನೊಂದು ಎರಡು ದಿವಸದಲ್ಲಿ ತಿಳಿಸ್ತೀನಿ
Thank you sir, thank
sir sir ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ ಸರ್ ಬರ ಪರಿಹಾರ ವಿಚಾರವಾಗಿ.
ತಿಳಿಸ್ತೀನಿ.
thank you sir,
supreme ಕೋರ್ಟ್ಗೆ ಅರ್ಜಿ ಹಾಕೊಳ್ತೀವಿ ಸಂವಿಧಾನದ ಹೇಳಿ.
ಅದೆಲ್ಲ ಸು ಅದೆಲ್ಲ ಸ್ಟಂಟ್ ಅಷ್ಟೇ ನನ್ನ ಅಭಿಪ್ರಾಯದಲ್ಲಿ.
thank you sir,
ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ, ನಮ್ಮ ದುಡ್ಡು, ನಮ್ಮ ತೆರಿಗೆ, ನಮ್ಮ ಹಕ್ಕು ಇದೆಲ್ಲ ಇದೆಯಲ್ಲ, ಈ ಡ್ರಾಮಾ ಬಿಟ್ಟು ಕೆಲಸ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
thank you sir.